ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಬಿಟಿಡಿಎ ಆವರಣ ವಿದ್ಯಾಗಿರಿ ಬಾಗಲಕೋಟೆ ಶಾಲೆಯಲ್ಲಿ ಇಂದು ದಿನಾಂಕ 19/7/2025ರಂದು ಸಂಭ್ರಮ ಶನಿವಾರದ ಪ್ರಯುಕ್ತ ಮಾದಕ ವಸ್ತುಗಳ ಸೇವನೆಯ ದುಷ್ಪರಿಣಾಮಗಳ ಬಗ್ಗೆ ಮಕ್ಕಳಲ್ಲಿ ಈಗಿನಿಂದಲೇ ಜಾಗೃತಿ ಮೂಡಿಸಲು ಇಲಾಖೆಯು ಪ್ರತಿ ತಿಂಗಳ ಮೂರನೇ ಶನಿವಾರದಂದು ಸಂಭ್ರಮ ಶನಿವಾರವೆಂದು ನಿಗದಿಪಡಿಸಿ ಬ್ಯಾಗ್ಲೆಸ್ ಡೇ ಮಾಡುವ ಮೂಲಕ ಒಂದೊಂದು ನಿರ್ದಿಷ್ಟಪಡಿಸಿದ ವಿಷಯವನ್ನ ಗೊತ್ತುಪಡಿಸಿ ಅದರಂತೆ ಮಕ್ಕಳಿಗೆ ಜಾಗೃತಿಯನ್ನ ಮೂಡಿಸಲು ದೇಶದ ಭಾವಿ ಒಳ್ಳೆಯ ಪ್ರಜೆಗಳಾಗಲು ಹಾಗೂ ಒಳ್ಳೆಯ ಮೌಲ್ಯಗಳನ್ನು ಅಳವಡಿಸಿಕೊಳ್ಳಲು ಅನುಕೂಲವಾಗುವಂತೆ ಮಕ್ಕಳಲ್ಲಿರುವ ಸೃಜನಶೀಲತೆಯನ್ನು ಹೊರಹಾಕುವ ಮೂಲಕ ಜಾಗೃತಿ ಮತ್ತು ಜ್ಞಾನ ಅಭಿವೃದ್ಧಿಪಡಿಸಲು ಈ ಕಾರ್ಯಕ್ರಮ ಸಹಾಯಕವಾಗಿದೆ. ಶಾಲೆಯ ಮಕ್ಕಳು ಮಾದಕ ವಸ್ತುಗಳ ಸೇವನೆಯ ದುಷ್ಪರಿಣಾಮಗಳ ಕುರಿತು ಬೆಳಕು ಚೆಲ್ಲಲು ಕಿರುನಾಟಕ ಮೂಲಕ ಮನದಟ್ಟು ಮಾಡಿಕೊಟ್ಟರು. ಶಾಲೆಯ ಕ್ರಿಯಾಶೀಲ ಶಿಕ್ಷಕ ಬಳಗ ಮಕ್ಕಳಿಗೆ ತಯಾರಿ ಮಾಡಿ ಆ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಶಾಲೆಯ ಹಿರಿಯ ಮುಖ್ಯ ಶಿಕ್ಷಕರಾದ ಶರಣಪ್ಪ ಬೇವೂರುರವರು ಕಾರ್ಯಕ್ರಮವನ್ನು ಕುರಿತು ಮೆಚ್ಚುಗೆಯ ಮಾತುಗಳನ್ನಾಡುವುದರ ಮೂಲಕ ಇಂಥ ರಾಷ್ಟ್ರೀಯ ಪ್ರಜ್ಞೆ ಮತ್ತು ಉತ್ತಮ ಮೌಲ್ಯಗಳನ್ನು ಅಳವಡಿಸಿಕೊಳ್ಳಲು ದೇಶದ ಅಭಿವೃದ್ಧಿಗೆ ಮೊದಲು ಆರೋಗ್ಯ ಸಂಪತ್ತು ಬಹಳ ಮುಖ್ಯವೆಂದು ಹೇಳುವುದರ ಜೊತೆಗೆ ಮಕ್ಕಳಿಗೆ ಮತ್ತು ಶಿಕ್ಷಕರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸಿದರು. ಕ್ರಿಯಾಶೀಲ ಶಿಕ್ಷಕರಾದ ಪುಂಡಲೀಕಪ್ಪ ಚಟಲ್ದೇರಿಯವರು ಮಾದಕ ವಸ್ತುಗಳು ಮತ್ತು ಕಳಪೆ ಆಹಾರ ಸೇವನೆಯಿಂದ ಆಗುವ ದುಷ್ಪರಿಣಾಮಗಳ ಕುರಿತು ಸ್ವರಚಿತ ಕವನವನ್ನು ರಚಿಸಿ ಹಾಡಿದರು. ಶಾಲೆಯ ಮಕ್ಕಳೆಲ್ಲರೂ ಶಿಸ್ತಿನಿಂದ ಕಾರ್ಯಕ್ರಮವನ್ನು ಆಲಿಸಿ ಯಶಸ್ವಿಗೊಳಿಸಿದರು. ವರದಿಗಾರರು ಭೀಮಪ್ಪ ಪೂಜಾರ್, ಬಾಗಲಕೋಟೆ, ವಿವ ನ್ಯೂಸ್ ಕನ್ನಡ.
ಸೇರಿದರೆ ಗುಂಡು ಹುಡುಗಿಯಾಗುವಳು.
ವಿಚಾರ ಮಾಡಿ ಇಂಥ ಒಂದು ವಿಷಯವನ್ನು ಮಕ್ಕಳಿಗೆ ಸಣ್ಣ ಮಕ್ಕಳಿದ್ದಾಗ ಮನದಟ್ಟು ಮಾಡಿದಾಗ ಅದು ಬಹಳಷ್ಟು ಮುಂದುವರಿತದೆ ಅನ್ನುವಂಥದ್ದು. ಈಗ ಉದಾಹರಣೆಗೆ ಗಾಂಧೀಜಿಯವರು ನಮ್ಮ ಮುಂದೆ ಇದ್ದಾರೆ. ಅವರು ಈ ಭೂಮಿ ಮೇಲೆ ಇಲ್ಲ ಅಂದರೂ ಸಹಿತ ಅವ್ರು ಮಾಡಿರ್ತಕ್ಕಂಥ ಕೆಲಸ, ಅವರು ಮಾಡಿರ್ತಕ್ಕಂಥ ಒಂದು ತ್ಯಾಗ, ಅವರು ಈ ದೇಶಕ್ಕೆ ಕೊಟ್ಟಂಥ ಕೊಡುಗೆ, ಅವರಲ್ಲಿರ್ತಕ್ಕಂಥ ಒಳ್ಳೆಯ ಆರೋಗ್ಯ ಭಾವನೆ, ದೇಶೀಯ ವಸ್ತುಗಳ ಸೇವನೆ, ಈ ಎಲ್ಲ ವಿಚಾರದಲ್ಲಿ ಬಹಳ ಅಪ್ಪಟವಾಗಿ ಅವರು ಅದನ್ನು ಪಾಲಿಸ್ಕೊಂಡು ಬಂದರು. ಅವರು ಸಣ್ಣವರಿದ್ದಾಗ ದುಶ್ಚಟಕ್ಕೆ ಬಲಿಯಾಗಿದ್ದರು. ಅವರು ಚುಟ್ಟ ಸೇದಿದ್ರು ಸಣ್ಣವರಿದ್ದಾಗ. ಅದು ಗೊತ್ತಾಗಿ ತಪ್ಪಾಗೈತಿ ಅಂತ ಹೇಳಿ ಗೊತ್ತಾಗಿಂದ ಅದನ್ನು ಮಾಡಲಿಲ್ಲ ಅವರು. ಸತ್ಯ ಹರಿಶ್ಚಂದ್ರ ನಾಟಕವನ್ನು ನೋಡ್ಲಿಕ್ಕೆ ಹೋಗ್ತಾರೆ ನಿಮ್ಮಂತೆ ಮಕ್ಕಳಿದ್ದಾಗ ಗಾಂಧೀಜಿಯವರು. ಆ ಸತ್ಯ ಹರಿಶ್ಚಂದ್ರನಿಗೆ ಸಾಕಷ್ಟು ಸವಾಲುಗಳು ಎದುರಾಗ್ತವ. ವಿಶ್ವಾಮಿತ್ರ ಅವನು ಬಿಡದೆ ಕಾಡ್ತಾನ. ಕೊನೆಗೆ ಅವನ್ನ ಸುಳ್ಳು ಹೇಳಿಸ್ಬೇಕು, ಒಂದೇ ಒಂದು ಸುಳ್ಳು ಹೇಳಿಸ್ಬೇಕು ಅಂತ ಹೇಳಿ ಸಾಕಷ್ಟು ಪ್ರಯತ್ನ ಮಾಡಿದಾಗ ಕೂಡ ಲಾಸ್ಟ್ ಕೊನೆಗೆ ಅವನಿಗೆ ಒಂದು ಅಗ್ನಿ ಪರೀಕ್ಷೆಯನ್ನು ಒಡ್ತಾರೆ. ಒಡ್ಡಿದಾಗ ಇನ್ನೂ ಏನು ಬೇಕು ಕೇಳಿ ನಿನಗಂತಂದಾಗ, ಆನೆ ಮೇಲೆ ನಿಂತು ನಾಣ್ಯವನ್ನು ತೋರಿದಾಗ ಇಷ್ಟು ರಾಶಿ ಕನಕ ಮತ್ತು ಧನಕನಕವನ್ನು ರಾಶಿ ಕೊಡಬೇಕು ಅಂತ ಕೇಳಿದಾಗ ಆಯ್ತು ಅಂತಂದಾಗ ಕಡಿಮೆ ಬರ್ತದೆ ಸ್ವಲ್ಪ. ಅವಾಗ ತನ್ನ ಹೆಂಡತಿ ಮಕ್ಕಳನ್ನು ಮಾರಿ ತಾನು ಸುಡುಗಾಡು ಕಾಯಲಿಕ್ಕೆ ಮಾರುವೇಷದಲ್ಲಿ ಹೋಗಿ ಏನು ಮಾಡ್ತಾನೆ, ಆ ಒಂದು ಋಣವನ್ನು ತೀರಿಸ್ತಾನೆ. ಎದಕ್ಕೋಸ್ಕರವಾಗಿ ಅಂದ್ರೆ ಒಂದೇ ಒಂದು ಹಠ ಅವನಿಗೆ, ನಾನು ಜೀವನದುದ್ದಕ್ಕೂ ಸತ್ಯವನ್ನೇ ಹೇಳಬೇಕು, ಸತ್ಯವೇ ನಮ್ಮ ತಾಯಿ ತಂದೆ ಅಂತ ಹೇಳಿ. ಅದಕ್ಕೆ ಅದನ್ನು ನೋಡಿದ ಮೇಲೆ ತಾರಾಮತಿ ಅಲ್ಲೇ.